ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬೈ ಎಲೆಕ್ಷನ್ ಹತ್ತಿರ ಬರ್ತಾ ಇದ್ದಂತೆ ಈ ಕೋಟೆಯ ಗೋಡೆಗಳು ಅಲುಗಾಡೋಕೆ ಶುರುವಾಗಿವೆ. ಇಷ್ಟು ದಿನ ಶಾಮನೂರು ಶಿವಶಂಕರಪ್ಪ ಅವರ ಮಾತೇ ಫೈನಲ್ ಅಂದ್ಕೊಂಡಿದ್ದ ಕಾಂಗ್ರೆಸ್ಗೆ ಈಗ ಮುಸ್ಲಿಂ ಸಮುದಾಯದಿಂದ ದೊಡ್ಡ ಮಟ್ಟದ ಬಂಡಾಯದ ಬಿಸಿ ತಟ್ತಾ ಇದೆ. ಇದಕ್ಕೆ ಕಾರಣ ದಕ್ಷಿಣ ಕ್ಷೇತ್ರದಲ್ಲಿ ಇರುವ ಅತಿ ಹೆಚ್ಚು ಮುಸ್ಲಿಂ ಮತದಾರರು. ಸುಮಾರು ಎಂಬತ್ತು ಸಾವಿರಕ್ಕೂ ಹೆಚ್ಚು ಮುಸ್ಲಿಂ ಮತಗಳಿರೋ ಈ ಕ್ಷೇತ್ರದಲ್ಲಿ ಈ ಬಾರಿ ನಮ್ಮ ಸಮುದಾಯದವರಿಗೇ ಟಿಕೆಟ್ ಸಿಗಬೇಕು ಅನ್ನೋ ಕೂಗು ಗಟ್ಟಿಯಾಗಿ ಕೇಳ್ತಿವೆ. ಸಾಮಾನ್ಯವಾಗಿ ದಾವಣಗೆರೆ ಅಂದ್ರೆ ಅದು ಶಾಮನೂರು ಕುಟುಂಬದ ಆಸ್ತಿ ಅನ್ನೋ ಮಾತಿದೆ. ಮೊನ್ನೆ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಕೂಡ ಡಾಕ್ಟರ್ Prabha mallikarjun ಅವರು ಗೆದ್ದು ಸಂಸತ್ ಪ್ರವೇಶ ಮಾಡಿದಾಗ ಈ ಕುಟುಂಬದ ಹಿಡಿತ ಇನ್ನಷ್ಟು ಗಟ್ಟಿಯಾಯಿತು ಅಂತಲೇ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಈಗ ಅಸೆಂಬ್ಲಿ ಉಪಚುನಾವಣೆಯ ವಿಚಾರ ಬಂದಾಗ ಲೆಕ್ಕಾಚಾರ ಉಲ್ಟಾ ಆಗ್ತಿದೆ. ಶಾಮನೂರು ಕುಟುಂಬದವರು ಈ ಬಾರಿ ತಮ್ಮ ಮೂರನೇ ತಲೆಮಾರಿನ ಕುಡಿ ಅಂದ್ರೆ Samarth mallikarjun ಅವರನ್ನ ಕಣಕ್ಕಿಳಿಸೋಕೆ ತಯಾರಿಯನ್ನ ನಡೆಸ್ತಿದ್ದಾರೆ. ಇನ್ನು ಕೆಲವರು ಶಾಮನೂರು ಅವರ ಎರಡನೇ ಮಗ ಗಣೇಶ್ ಅವರಿಗೆ ಟಿಕೆಟ್ ಸಿಗಬಹುದು ಅಂತ ಹೇಳ್ತಿದ್ದಾರೆ. ಅಂದ್ರೆ ಅಧಿಕಾರ ಮತ್ತೆ ಅದೇ ಕುಟುಂಬದ ಕೈಯಲ್ಲೇ ಇರಬೇಕು ಅನ್ನೋದು ಅವರ ಪ್ಲಾನ್. ಆದ್ರೆ ಈ ಪ್ಲಾನ್ ಮುಸ್ಲಿಂ ಮುಖಂಡರನ್ನ ಕೆರಳಿಸಿದೆ. ಇಷ್ಟು ವರ್ಷ ನಮಗೆ ಕೇವಲ ವೋಟ್ ಬ್ಯಾಂಕ್ ಆಗಿ ಬಳಸಿಕೊಂಡಿದ್ದು ಸಾಕು, ಈ ಬಾರಿ ನಮ್ಮ ಸಮುದಾಯದ ಪ್ರತಿನಿಧಿಗೆ ಅವಕಾಶ ಕೊಡದಿದ್ರೆ ನಾವು ಸುಮ್ಮನೆ ಕೂರಲ್ಲ ಅನ್ನೋ ಎಚ್ಚರಿಕೆ ರವಾನೆಯಾಗಿದೆ. ಈಗಾಗಲೇ ಕಾಂಗ್ರೆಸ್ ಹೈಕಮಾಂಡ್ ಮೇಲೆ ಒತ್ತಡ ಹೇರೋಕೆ ಮುಸ್ಲಿಂ ನಾಯಕರು ತಯಾರಿಯನ್ನ ನಡೆಸಿದ್ದಾರೆ. ಅಬ್ದುಲ್ ಜಬ್ಬಾರ್ ಮತ್ತು ಮೆಹಬೂಬ್ ಪಾಷಾ ಅವರ ಹೆಸರುಗಳು ಮುಂಚೂಣಿಯಲ್ಲಿ ಕೇಳಿ ಬರ್ತಿವೆ. ವಿಶೇಷ ಅಂದ್ರೆ ಸಚಿವ ಜಮೀರ್ ಅಹಮದ್ ಅವರು ಕೂಡ ಈ ಬಾರಿ ದಾವಣಗೆರೆ ದಕ್ಷಿಣದಲ್ಲಿ ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಅನ್ನ ನೀಡಬೇಕು ಅಂತ ಸಿಎಂ ಸಿದ್ದರಾಮಯ್ಯ ಅವರಿಗೆ ಫೋರ್ಸ್ ಮಾಡ್ತಿದ್ದಾರೆ ಎನ್ನಲಾಗಿದೆ. ಒಂದು ಕಾಲದಲ್ಲಿ ಶಾಮನೂರು ಶಿವಶಂಕರಪ್ಪ ಅವರು ಭಾಷಣ ಮಾಡುವಾಗ ನಾನು ಸತ್ತ ಮೇಲೆ ಈ ಕ್ಷೇತ್ರ ಮುಸ್ಲಿಮರಿಗೆ ಸೇರಿದ್ದು ಅಂತ ಹೇಳಿದ್ರಂತೆ. ಈಗ ಅದೇ ವಿಡಿಯೋವನ್ನ ಇಟ್ಕೊಂಡು ಮುಸ್ಲಿಂ ಸಮುದಾಯದವರು ಕಾಂಗ್ರೆಸ್ ನಾಯಕರನ್ನ ಇಕ್ಕಟ್ಟಿಗೆ ಸಿಲುಕಿಸ್ತಿದ್ದಾರೆ. ನೀವು ಕೊಟ್ಟ ಮಾತಿನಂತೆ ಈಗ ನಮಗೆ ಜಾಗ ಬಿಟ್ಕೊಡಿ, ಇಲ್ಲವಾದ್ರೆ ಒದ್ದು ಕಿತ್ಕೊಳ್ತೀವಿ ಅನ್ನೋ ರೋಷಾವೇಶದ ಮಾತುಗಳು ಕೂಡ ರಾಜಕೀಯ ಪಡಸಾಲೆಯಲ್ಲಿ ಕೇಳಿ ಬರ್ತಿವೆ. ಇದಕ್ಕಿಂತಲೂ ದೊಡ್ಡ ಕಂಟಕ ಕಾಂಗ್ರೆಸ್ಗೆ ಕಾದಿರೋದು ಹೈದರಾಬಾದ್ ಕಡೆಯಿಂದ. ಹೌದು, ಅಸಾದುದ್ದೀನ್ ಓವೈಸಿ ನೇತೃತ್ವದ ಎಐಎಂಐಎಂ ಪಕ್ಷ ಈಗ ದಾವಣಗೆರೆ ಮೇಲೆ ಕಣ್ಣಿಟ್ಟಿದೆ ಅನ್ನೋ ಸುದ್ದಿ ಕಾಂಗ್ರೆಸ್ ನಿದ್ದೆಗೆಡಿಸಿದೆ. ಒಂದು ವೇಳೆ ಕಾಂಗ್ರೆಸ್ ಮುಸ್ಲಿಂ ಅಭ್ಯರ್ಥಿಗೆ ಟಿಕೆಟ್ ಕೊಡದೆ ಹೋದ್ರೆ ಓವೈಸಿ ಅವರೇ ನೇರವಾಗಿ ಕಣಕ್ಕಿಳಿದು ಮುಸ್ಲಿಂ ನಾಯಕರನ್ನ ಬೆಂಬಲಿಸೋ ಸಾಧ್ಯತೆ ದಟ್ಟವಾಗಿದೆ. ಓವೈಸಿ ಎಂಟ್ರಿ ಅಂದ್ರೆ ಅಲ್ಲಿ ಮತಗಳ ಧ್ರುವೀಕರಣ ಫಿಕ್ಸ್. ಇದು ನೇರವಾಗಿ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತಗಳನ್ನ ಒಡೆಯುತ್ತೆ. ಉತ್ತರ ಪ್ರದೇಶ ಅಥವಾ ಬಿಹಾರದ ಚುನಾವಣೆಗಳಲ್ಲಿ ಓವೈಸಿ ಹೇಗೆ ಕಾಂಗ್ರೆಸ್ ಹಾದಿಗೆ ಮುಳ್ಳಾದರೂ ಅದೇ ಸೀನ್ ಈಗ ದಾವಣಗೆರೆಯಲ್ಲಿ ರಿಪೀಟ್ ಆಗೋ ಲಕ್ಷಣ ಕಾಣಿಸ್ತಿದೆ. ಮುಸ್ಲಿಂ ಮತಗಳು ಡಿವೈಡ್ ಆದ್ರೆ ಅದರ ನೇರ ಲಾಭ ಬಿಜೆಪಿಗೆ ಅನ್ನೋದು ಗೊತ್ತಿರೋ ವಿಚಾರ.
ಈಗಿನ ಪರಿಸ್ಥಿತಿಯನ್ನ ನೋಡಿದ್ರೆ ಬಿಜೆಪಿ ನಾಯಕರು ಒಳಗೊಳಗೆ ಖುಷಿ ಪಡ್ತಿರಬಹುದು. ಯಾಕೆಂದ್ರೆ ಕಾಂಗ್ರೆಸ್ ನಾಯಕರ ನಡುವಿನ ಈ ಕಿತ್ತಾಟ ಬಿಜೆಪಿಗೆ ರೆಡ್ ಕಾರ್ಪೆಟ್ ಹಾಸಿದಂತಾಗುತ್ತೆ. ಕಳೆದ ಲೋಕಸಭಾ ಚುನಾವಣೆಯಲ್ಲಿ Prabha mallikarjun ಅವರು ಗೆದ್ದಿರಬಹುದು, ಆದ್ರೆ ಮಾರ್ಜಿನ್ ಅಷ್ಟೇನೂ ದೊಡ್ಡದಿರಲಿಲ್ಲ. ಅಂದ್ರೆ Shamnoor ಕುಟುಂಬದ ಮೇಲಿದ್ದ ಅತಿಮಾನುಷ ನಂಬಿಕೆ ಈಗ ಜನರಲ್ಲಿ ಸ್ವಲ್ಪ ಕಮ್ಮಿ ಆಗ್ತಿದೆ ಅಂತಾನೆ ಅರ್ಥ. ಈ ಬಾರಿ ಮುಸ್ಲಿಂ ಸಮುದಾಯದ ಭಿನ್ನಮತ ಸ್ಫೋಟಗೊಂಡ್ರೆ Samarth mallikarjun ಗೆಲುವು ಕನಸಿನ ಮಾತಾಗಬಹುದು. ಇನ್ನು ಕ್ಷೇತ್ರದಲ್ಲಿ ಇರುವ ಮತಗಳ ಜಾತಿ ಲೆಕ್ಕಾಚಾರವನ್ನ ನೋಡೋದಾದ್ರೆ ಈ ಕ್ಷೇತ್ರದಲ್ಲಿ ಮುಸ್ಲಿಮರು ಸುಮಾರು ಎಪ್ಪತ್ತೈದು ಸಾವಿರ, ಲಿಂಗಾಯತರು ಮೂವತ್ತೆಂಟು ಸಾವಿರ, ಕುರುಬರು ಇಪ್ಪತ್ತು ಸಾವಿರ, ಎಸ್ಟಿ ಹತ್ತು ಸಾವಿರ, ಎಸ್ಸಿ ಇಪ್ಪತ್ತೊಂದು ಸಾವಿರ, ಮರಾಠರು ಹದಿಮೂರರಷ್ಟು ಮತದಾರರಿದ್ದಾರೆ. ಒಟ್ಟಿನಲ್ಲಿ ದಾವಣಗೆರೆ ದಕ್ಷಿಣ ವಿಧಾನಸಭಾ ಕ್ಷೇತ್ರ ಈಗ ಅಗ್ನಿಕುಂಡದಂತಾಗಿದೆ. Shamnoor ಕುಟುಂಬ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳೋಕೆ ಹೋರಾಟವನ್ನ ಮಾಡ್ತಾ ಇದ್ರೆ ಮುಸ್ಲಿಂ ಸಮುದಾಯ ದಶಕಗಳ ಕಾಲದ ನಿಷ್ಠೆಗೆ ಈಗ ಪ್ರತಿಫಲ ಕೇಳ್ತಿದೆ. ಕಾಂಗ್ರೆಸ್ ಹೈಕಮಾಂಡ್ ಒಂದು ಕಡೆ Shamnoor ಅವರಂತಹ ಪ್ರಭಾವಿ ಲಿಂಗಾಯತ ನಾಯಕರನ್ನ ಎದುರು ಹಾಕಿಕೊಳ್ಳೋ ಹಾಗಿಲ್ಲ, ಇನ್ನೊಂದು ಕಡೆ ಬೆನ್ನೆಲುಬಾಗಿರೋ ಮುಸ್ಲಿಂ ಸಮುದಾಯದ ಬೇಡಿಕೆಯನ್ನ ತಳ್ಳಿ ಹಾಕೋ ಹಾಗಿಲ್ಲ. ಈ ಸಂಕಷ್ಟದ ಸಮಯದಲ್ಲಿ ಸಿಎಂ ಸಿದ್ದರಾಮಯ್ಯ ಯಾವ ರೀತಿಯ ತೀರ್ಮಾನ ತಗೊಳ್ತಾರೆ ಅನ್ನೋದೇ ಈಗ ಮಿಲಿಯನ್ ಡಾಲರ್ ಪ್ರಶ್ನೆ.